ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ನಲವತ್ತ ಮೂರು. ಕುಂತಾಗ್ರಭಿನ್ನ ಗಜಶೋಣಿತವಾರಿವಾಹ ವೇಗಾವತಾರ ತರಣಾತುರಯೋಧ ಭೀಮೇ ಯುದ್ಧೇ ಜಯಂ ವಿಜಿತ ದುರ್ಜಯ ಜೇಯ ಪಕ್ಷಃ ತ್ವತ್ಪಾದ ಪಂಕಜವನಾಶ್ರಯಿನೋ ಲಭಂತೆ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಕುಂತಾಗ್ರಭಿನ್ನ ಅರ್ಥಾತ್ ಭಲ್ಲೆಯ ತುದಿಯಿಂದ ಸೀಳಿರುವ, ಗಜ ಶೋಣಿತ ವಾರಿ ಅರ್ಥಾತ್ ಆನೆಯ ರಕ್ತವನ್ನು, ವೇಗಾವತಾರ ಅರ್ಥಾತ್ ಬೇಗ ಬೇಗನೆ ಕೆಳಕ್ಕೆ ಬೀಳುತ್ತಿರುವ ಕುದುರೆಗಳನ್ನು, ತಾರಣ ಅರ್ಥಾತ್ ದಾಟುವುದರಲ್ಲಿ, ಆತುರ ಅರ್ಥಾತ್ ಆತುರರಾದ, ಯೋಧ ಅರ್ಥಾತ್ ಯುದ್ಧ ಮಾಡುವ ಭಟ್ಟರಿಂದ, ಭೀಮೇ ಯುದ್ಧೇ ಅರ್ಥಾತ್ ಭಯಂಕರವಾದ ಯುದ್ಧದಲ್ಲಿ, ತ್ವತ್ಪಾದ ಅರ್ಥಾತ್ ನಿಮ್ಮ ಪಾದಗಳೆಂಬ, ಪಂಕಜ ಅರ್ಥಾತ್ ತಾವರೆ ಹೂವಿನ, ವನಾಶ್ರಯೀನಃ ಅರ್ಥಾತ್ ವನವನ್ನು ಆಶ್ರಯಿಸಿದವರು, ವಿಜಿತ ದುರ್ಜಯಂ ಅರ್ಥಾತ್ ಜಯಿಸಲು ಅಸಾಧ್ಯವಾಗಿರುವ, ಜೇಯಪಕ್ಷಾಃ ಅರ್ಥಾತ್ ಶತ್ರುಪಕ್ಷದಲ್ಲಿ, ಜಯಂ ಅರ್ಥಾತ್ ಗೆಲುವನ್ನು, ಲಭಂತೆ ಅರ್ಥಾತ್ ಪಡೆಯುತ್ತಾರೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ.
ಭೀಕರ ಯುದ್ಧ ರಂಗದಲ್ಲಿ ಭಲ್ಲೆಯಿಂದ ಕತ್ತರಿಸಿ ಹೋದ ಆನೆಗಳ ಶರೀರದಿಂದ ರಕ್ತದ ಪ್ರವಾಹವು ಹರಿಯುತ್ತದೆ. ಏಟು ತಿಂದ ಕುದುರೆಗಳ ಶವಗಳು ಅಸಂಖ್ಯಾತವಾಗಿ ಬಿದ್ದಿರುತ್ತವೆ. ಇಂತಹ ಭಯಂಕರವಾದ ಯುದ್ಧ ರಂಗವನ್ನು ದಾಟಲಾರದೆ ಸೈನಿಕರು ಓಡಾಡುತ್ತಾರೆ. ಆದರೆ ನಿಮ್ಮ ಪಾದಗಳೆಂಬ ತಾವರೆಯ ವನವನ್ನು ಆಶ್ರಯಿಸಿದವರಿಗೆ ಈ ಮಹಾಭಯಂಕರ ಯುದ್ಧವನ್ನು ಸಹ ಗೆಲ್ಲಲು ಸಾಧ್ಯವಾಗುತ್ತದೆ ಎಂದು ಭಾವವು.